ನಮಸ್ಕಾರ, ಬನ್ನಿ ಗೆಳೆಯರೇ, ಇಲ್ಲಿ ಗೋವಿನ ಜೋಳಕ್ಕೆ ಮೆಕ್ಕೆಜೋಳಕ್ಕೆ ಯಾವ ರೀತಿ ಕೀಡಿ ಆಗ್ತಾ ಇದೆ ಅನ್ನೋದನ್ನು ನೋಡೋಣ. ಈ ಒಂದು ಸಮಯದಲ್ಲಿ ಒಂದು ಕೀಡಿ ಔಷಧಿಯನ್ನು ಕಂಪಲ್ಸರಿ ಹೊಡೆಯಲೇಬೇಕು. ಈ ರೀತಿ ಗೋವಿನ ಜೋಳವನ್ನು ತಿಂದು ಹಾಗೆ ಮಾಡುತ್ತೆ ನೋಡಿ ಗೆಳೆಯರೇ. ಆ ಕೀಡಿ ಯಾವ ರೀತಿ ಇರುತ್ತೆ ಅನ್ನೋದನ್ನು ತೋರಿಸ್ತೀನಿ.
ಗಂಡಗ ಕೊಟ್ಟಿ ಚಾಕಾಸಿ ಮನಸ್ಸಿಗಾತ ಬಾಳ ಖುಷಿ ಬೆಕ್ಕಿಗೀನಿ ನನ್ನ ಕರಿಸಿ ಅಪ್ಪು ನೀ ಹೆಂಗದಿ ಬಾಳಿಸ ಕಿರಿ ಗಂಡಗ ಗಟ್ಟಿಯಾದಿ ಕುಡುಕನ ಮಾಡಿದಿ ತಿರುಗತೂನ ಹಾದಿ ಬೀದಿ ಮಾಡಿದಿ ಮೋಸ ಮಾಡಿದಿ ಮೋಸ ಆಗೈತಿ ತ್ರಾಸ ಆಗೈತಿ ತ್ರಾಸ.
ಇದು ಒಂದು ಎಕರೆ ಗೋವಿನ ಜೋಳ ಇದೆ ಗೆಳೆಯರೇ. ಹಾಂ, ಇಲ್ಲಿ ಬನ್ನಿ ಗೆಳೆಯರೇ, ಇಲ್ಲಿದೆ ನೋಡಿ ಮೆಕ್ಕೆಜೋಳ ಯಾವ ರೀತಿ ಮೇಯ್ತಾ ಇದೆ.
ಅಂತ ನೀ ಕಾಲ ಕೆದರಿ ಬರಬ್ಯಾಡ ವೈರಿ ನನ್ನ ಕೈಯಾಗ ಸಿಕ್ಕರ ಆಗತೀಲೇ ನೀ ಡಿವೈಡ, ಆಗತೀಲೇ ನೀ ಡಿವೈಡ.
ಇಲ್ಲಿದೆ ನೋಡಿ ಗೆಳೆಯರೇ, ಇದೇ ಕೀಡಿ. ಈ ರೀತಿ ಮೆಕ್ಕೆಜೋಳವನ್ನು ತಿಂದು ಎಲ್ಲ ನಾಶ ಮಾಡಿಬಿಡುತ್ತೆ. ಆ ಕಾರಣಕ್ಕಾಗಿ ಔಷಧಿಯನ್ನು ಸ್ಪ್ರೇ ಮಾಡಲೇಬೇಕು. ಯಾವ ರೀತಿ ತಿಂದು ನಾಟಿಗೆ ಯಾವ ರೀತಿ ಮಾಡಿದೆ ನೋಡಿ.
ಇದು ಮೆಕ್ಕೆಜೋಳದ ಕೀಡಿ ಗೆಳೆಯರೆ. ನೋಡಿ, ಮೆಕ್ಕೆಜೋಳವನ್ನು ಯಾವ ರೀತಿ ತಿಂತಾ ಇದೆ. ಹೀಗಾಗಿ ಇದೇ ರೀತಿ ಇಡೀ ಎಲ್ಲ ಮೆಕ್ಕೆಜೋಳವನ್ನೇ ಸರ್ವನಾಶ ಮಾಡಿಬಿಡುತ್ತೆ. ಇಂದಿನ ಒಂದು ಪರಿಸ್ಥಿತಿಯಲ್ಲಿ ಮೆಕ್ಕೆಜೋಳವನ್ನು ಔಷಧಿ ಇಲ್ಲದೆ ಬೆಳೆಯುವುದು ತುಂಬ ದುರ್ಲಭ ಆಗಿಬಿಟ್ಟಿದೆ. ಆ ಕಾರಣಕ್ಕಾಗಿ ಮೆಕ್ಕೆಜೋಳದಲ್ಲಿ ಔಷಧಿಯನ್ನು ಸ್ಪ್ರೇ ಮಾಡಲೇಬೇಕು. ಇಲ್ಲಿ ಪೂರ್ತಿ ಇಲ್ಲಿ ಎಲೆನೇ ಆಗಿ ಮಾಡಿದೆ ನೋಡಿ ಗೆಳೆಯರೆ. ತಿಂದು ಹೋಗಿದೆ ಗೆಳೆಯರೆ.
ಬಡಿತನ ಜೋಡಿ ತ್ರಾಸ, ಬಡಿತನ ಜೋಡಿ ತ್ರಾಸ.
ಇಲ್ಲೂ ಮೇಯ್ದಿದೆ ಗೆಳೆಯರೆ. ಅದು ಒಂದೇ ಸ್ಥಳದಲ್ಲಿ ಇರೋದಿಲ್ಲ, ಒಂದು ಸಸಿಯಿಂದ ಒಂದು ಸಸಿಗೆ ಹಾಗೆ ತಿಂತಾ ಹೋಗುತ್ತೆ.
ಗೆಳತಿ ರಿಪ್ಲೈ ಕಳಸ, ನಿನ್ನ ಮನಸ್ಸಿನ್ಯಾಗ ಏನೈತಿ ತಿಳಸ, ಇಲ್ಲಂದ್ರ ಗೆಳತಿ ವಿಷ ಕುಡಸ ಒಮ್ಮ್ಯಾರ.
ಆ ಕಾರಣದಿಂದ ನಾವು ಎಚ್ಚರ ವಹಿಸಿ ಕೀಡಿ ಔಷಧಿಯನ್ನು ಸ್ಪ್ರೇ ಮಾಡಲೇಬೇಕು ನೋಡಿ ಗೆಳೆಯರೆ.
ರಿಪ್ಲೈ ಕಳಸ, ಇಲ್ಲಂದ್ರ ಗೆಳತಿ ವಿಷ ಕುಡಸ ಒಮ್ಮ್ಯಾರ ಮಾರಿ ತೋರಿಸ.
ಈ ಮುಂಜಾನೆ ಇಬ್ಬನಿ ಸಲುವಾಗಿ ಅದು ಇಲ್ಲಿ ತಿಂದು ನೆಲದ ಒಳಗಡೆ ಸೇರಿರುತ್ತೆ ಗೆಳೆಯರೆ. ಮತ್ತೆ ರಾತ್ರಿ ಆದ ತಕ್ಷಣ ಮೇಲ್ಗಡೆ ಬಂದು ಸಸಿಯನ್ನು ತಿನ್ನೋಕೆ ಶುರು ಮಾಡುತ್ತೆ. ಹಗಲ ಹೊತ್ತಿನಲ್ಲಿ ನಮಗೆ ಕಾಣೋಕ್ಕೆ ಅಪರೂಪ ಸಿಗೋದು.
Introducing Motorola Signature. Don't blame them, stand out. Erase
Use U P I very often to spend money? Yeah, I mean, that's the basic mode of payment for us. Almost every day. On a daily basis.
ಈ ರೀತಿ ಮೆಕ್ಕೆಜೋಳವನ್ನು ಮೇಯೋದ್ರಿಂದ ಮೆಕ್ಕೆಜೋಳನೇ ಬೆಳೆಯೋದು ದುರ್ಲಭ ಆಗಿಬಿಟ್ಟಿದೆ.
How much money do you spend using U P I? fifty K, five to ten K.
ತಾವು ರೈತರು
ಮನಸ ಕೊಟ್ಟಿ ನಿನ್ನ ತಿಳಿದ ನಾಲಿಗೆ, ಚಿನ್ನದ ಹೆಣ್ಣ ಬಿದ್ದ ಸಾಯನಿ ಬಾವಿಗೆ, ಸುಳ್ಳ ಮಾತಾಡುವುದಿಲ್ಲ ನನ್ನ ನಾಲಿಗೆ, ನೀ ತಿರುಬೇಕ ಹುಟ್ಟಿದ ಒಬ್ಬ ತಂದಿಗೆ, ನಾ ಹೋಗುವುದಾತ ಸುಡಗಡ ಹಾದಿಗೆ, ತಂದೆ ತಾಯಿ ಮಾತ ಮೀರಿ ಮಾಡಿದ ತಪ್ಪಿಗೆ, ಏನ ತಿನ್ನತೀಯ ಗೆಳತಿ ನನ್ನ ಹೊಟ್ಟಿಗೆ, ಕೂಡಿ ಹಾಕಿದಿ ಬಡವನ ಬೆನ್ನಿಗೆ.
ಎಚ್ಚರದಿಂದ ಈ ಕಿಡಿ ಔಷಧಿಯನ್ನು ಸ್ಪ್ರೇ ಮಾಡಿ. ಇಲ್ಲಿಯೂ ತಿಂದಿದೆ ನೋಡಿ ಗೆಳೆಯರೆ, ಇಲ್ಲಿ ಇದೆ ನೋಡಿ, ಇಲ್ಲಿಯೂ ಕೂಡ
ಮಾಡಿದಿ ಮೋಸ ಒಡೆದೋತ ಮನಸ, ಯಾರ ಮುಂದ ಹೇಳಲಿ ಗೆಳತಿ ನನ್ನ ತ್ರಾಸ. ನೀ ಅಂತ ಹೆಂಗಸ ಮಾಡಿದಿ ಸಂಸಾಸ, ನನಸಾಗಲಿಲ್ಲ ನಾ ಕಂಡ ಕನಸ.
ಎರಡಿದ್ದಾವೆ ನೋಡಿ ಗೆಳೆಯರೆ.
ನೆನಪಿಕೋದೆಲ್ಲಿ ನೀ ನನ್ನ ಗೋಣ, ರೊಕ್ಕದ ಆಶೀಸ ಮಾಡಿದಿ ಪ್ರೀತಿನ, ಗೆಳತಿ ಮುದುಗನ ಬಡವನ ಮಗನ, ಹಾಳ ಮಾಡಿದಿ ಯಾಕ ನನ್ನ ಜೀವನ. ಗೀತೆ ಸಾಹಿತ್ಯ ರಚಿಸಿದವರು ಮಲ್ಲಾನಗರ ತಾಲೂಕ ದೇವನಹಳ್ಳಿ ತಂಡ ಜೋಡಿ ಹುಡುಗರು ಸಿದ್ದು ಮುನ್ನಾಳ್.
ಸತ್ತವ್ರ ಥರ ಬಿದ್ದು ಬಿಡ್ತಾವೆ ಗೆಳೆಯರೆ. ಈ ರೀತಿ ಇವಕ್ಕೆ ನೀವು ಎಂಪ್ರರ್ ಅಂತ ಬರುತ್ತೆ.
ಇವರ mobile number double seven six zero two four three four five.
ಎಂಪ್ರರ್ ಅಂದರೆ Emamectin benzoate.
Neelu Suleban ಇವರ mobile number eight nine seven one six five six four nine two.
ಅದನ್ನು ಇನ್ನೂ ಒಂದಿದೆ ನೋಡಿ ಗೆಳೆಯರೆ.
High school ಗೆಳತಿ ಮರತಿ ನನ್ನ ಪ್ರೀತಿ, ನಿನಗಾನ ಮಾಡಿದ್ನ ಹೇಳನ ಕರತಿ, ಬಂದ ಒಂದ ಸರತಿ ತೋರಲಿಲ್ಲ ಮೋತಿ, ನಿನಗಾಗಿ ನನ್ನ ಹುಡುಗ ಕಾಲ ಕೈತಿ.
ಈ ರೀತಿ ಮೆಕ್ಕೆಜೋಳನ ತಿಂದು ಸರ್ವನಾಶ ಮಾಡಿಬಿಡುತ್ತೆ. ತಾವು ಗಮನವಹಿಸಿ ಮೆಕ್ಕೆಜೋಳದಲ್ಲಿ ಇಮಾಮೆಕ್ಟಿನ್ ಬೆಂಜೋಯೇಟ್
ಪಾಡಾತಿ ಗೆಳತಿ ಸೆಟ್ಟಿಂಗ, ನಿನಗಾಗಿ ಮಾಡವ ನಾನು ವೇಟಿಂಗ, ಯಾಕರೆ ಮಾಡಿನ ಗೆಳತಿ ನನ್ನ ಸಂಗ, ಬೇಕಾರೆ ಅಳದ ಕೆಲವೊಂದು ನೆನಪಿಂಗ.
ಅಂತಕ್ಕಂಥ ಕೆಮಿಕಲ್ ಇದ್ದದ್ದನ್ನು ಫೈವ್ ಪರ್ಸೆಂಟ ವೆಟ್ ಗ್ರಾನ್ಯೂಲ್ಸ್ನ್ಯಾಗ ಬರ್ತದೆ, ಅದನ್ನು ಹೊಡಿಬೋದು. ಇಲ್ಲ ನೀವು ಬಾರಾಜೈಡ್ ಅಂತ ಬರುತ್ತೆ, ನೊವಾಲುರಾನ್ ಪ್ಲಸ್ ಇಮಾಮೆಕ್ಟಿನ್ ಬೆಂಜೋಯೇಟ್ ಅಂತ, ಅದನ್ನಾದರೂ ನೀವು ಸ್ಪ್ರೇ ಮಾಡ್ಬೋದು ಗೆಳೆಯರೆ. ನಮಸ್ಕಾರ.